ಅವರು ಯಾರೂ ಕಂಪ್ಲೇಂಟ್ ಕೊಡಲಿಲ್ಲ ಅಂದರೂ ಕೂಡ ನಾವು ತಂದು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಆಲ್ರೆಡಿ ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ವಿ ಕ್ಷುಲ್ಲಕ ಕಾರಣಕ್ಕೆ ನಶೆದಲ್ಲೇನೋ ಇದು ಮಾಡ್ಕೊಂಡಿದ್ರು ಅಂತೇಳಿ ಅದನ್ನು ಕೂಡ ನಾವು ಆಲ್ರೆಡಿ ನಾವೇ ಸೋಮೊಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ವಿ ಏನೂ ಕಾರಣ ಇಲ್ಲ ಏನೂ ಕಾರಣ ಇಲ್ಲ ಕುಡಿದು ಕುಂತಲ್ಲಿ ಸುಮ್ಮನೆ ಗಲಾಟೆ ಮಾಡ್ಕೊಂಡಿದ್ದಾರೆ ಯಾವುದು ಕಾರಣ ಅದಕ್ಕೆ ನಾವು ವಿವರವಾಗಿ ಅದನ್ನು ನೋಡಿದಾಗ ಏನೂ ಕಾರಣ ಇಲ್ಲ ಕುಡಿದು ಗಲಾಟೆ ಮಾಡ್ಕೊಂಡಿದ್ರು ಆದರೂ ನಾವೇನು ನಮಗೆ ಮಾಹಿತಿ ಸಿಕ್ಕಿತ್ತು ಆ ಮಾಹಿತಿ ಪ್ರಕಾರ ಸೋಮೋಟೋ ಕ್ರಮ ತೆಗೆದುಕೊಂಡು ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಮುಂದಿನ ಕ್ರಮ ಜರುಗಿಸಿ ಅವರು ಮೀಟಿಂಗ್ ಮಾಡಿ ಮೊನ್ನೆ ನಾವು ಕ್ಲಿಯರಾಗಿ ಹೇಳಿದ್ದೀವಿ ಏನೇ ವಿಷಯ ಇದ್ದರೂ ಕೂಡ ತಕ್ಷಣ ನಮ್ಮ ಗಮನಕ್ಕೆ ತರಬೇಕು ಮತ್ತು ಒನ್ ಒನ್ ದೇನು ಪಾ ನಮ್ಮದು ಇದಿದೆ ಅದನ್ನೊಂದು ಪ್ರಿಂಟ್ ಅವ್ರಿಗೆ ಅದರದ್ದು ಗಮನಕ್ಕೆ ತರಬೇಕು ಎಲ್ಲ ಬಾರ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳ ಮುಂದೆ ಅದನ್ನು ಡಿಸ್ಪ್ಲೇ ಮಾಡಬೇಕು ಅಂತೇಳಿ ಈ ಬಾರ್ ಲೈ ಅದನ್ನು ಮೊನ್ನೆ ಏನು ಗಲಾಟೆ ಆಗಿತ್ತಲ್ಲ ಒನ್ನೇದು ಅದರಲ್ಲಿ ಬಾ ಲೈಸೆನ್ಸ್ ಸಸ್ಪೆನ್ಷನ್ನಿಗೆ ನಾವು ಬರ್ದೀವಿ ಬ ವೈನ್ ದ ಲೈಸೆನ್ಸ್ ಸಸ್ಪೆನ್ಷನ್ಗೆ ಆಲ್ರೆಡಿ ಡಿ ಸಿ ಅವ್ರಿಗೆ ಪತ್ರ ಬರೆದಿವಿ ಈಗೇನು ಇನ್ನೊಂದು ಇದಿದೆ ಇದರಲ್ಲಿ ಅವ್ರದ್ದು ಏನಾದರೂ ಆ ಥರ ಮುಚ್ಚು ಮಾಡಲಿಕ್ಕೆ ಏನಾದರೂ ಮಾಡಿದರೆ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ಕೂಡ ನಾವು ಬರಿತೀವಿ ಯಾರನ್ನೂ ಇದರಲ್ಲಿ ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ ಇಮಿಡಿಯೇಟ್ಲಿ ನಾನು ನೆಕ್ಸ್ಟ್ ಡೇನೇ ಅದನ್ನು ರೈಟಿಂಗಲ್ಲಿ ಎಕ್ಸೈಸ್ ಡಿ ಸಿ ಅವ್ರಿಗೆ ಕ್ರಮ ತೆಗೆದುಕೊಳ್ಳಿಕ್ಕೆ ಬರೆದಿದ್ದೇನೆ ಈಗ ಆ ಥರದ್ದು ಇದು ಇದ್ದರೆ ನಾನು ಆಲ್ರೆಡಿ ನಮ್ಮವ್ರಿಗೆ ಹೇಳಿದ್ದೀನಿ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಅಂದರೆ ಏನಾಗಿ ಏನೇನು ವೈಲೇಷನ್ ಇದೆ ಪರಿಶೀಲನೆ ಮಾಡಿ

ಲೈಸೆನ್ಸ್ ಕಂಡೀಷನ್ ವೈಲೇಷನ್ ಏನಾದರೂ ಇದ್ದರೆ ಅಬಕಾರಿ ಇಲಾಖೆಯವರು ನೋಡ್ಕೋಬೇಕಾಗ್ತದೆ ಅಂದರೆ ವಿತಿನ್ ದ ಪ್ರಿಮೈಸಿಸ್ ಏನಾದರೂ ಇದ್ದರೆ ಔಟ್ಸೈಡ್ ಏನಾದರೂ ಇದ್ದರೆ ನಾವು ನಾವು ನೋಡ್ತೀವಿ ವಿತಿನ್ ದ ಪ್ರಿಮೈಸಿಸ್ ಏನಾದರೂ ಇದ್ದರೆ ಅವರು ನೋಡ್ಬೇಕು ಬಟ್ ಏನಾದರೂ ಅಫೆನ್ಸ್ ಆದಾಗ ನಾವು ಇಂಟರ್ಫಿಯರ್ ಆಗ್ತೀವಿ ರುಟೀನ್ ಥಿಂಗ್ಸನ್ನು ದೇ ಹ್ಯಾವ್ ಟು ಎನ್ಶೂರ್ ಏನಾಗ್ತಾ ಇದೆ ಅನ್ನೋದನ್ನು ಅವರು ಆ ಸಂಬಂಧಪಟ್ಟ ಈ ಥರದ್ದು ಏನಾದರೂ ವಿಷಯಗಳಿದ್ದರೆ ಡಿ ಸಿ ಎಕ್ಸೈಜ್ ಅವ್ರಿಗೂ ಕೂಡ ನಾನು ಗಮನಕ್ಕೆ ತರ್ತೀನಿ ಮತ್ತು ಪೊಲೀಸ್ ಇಲಾಖೆಯಿಂದ ನಾವು ಏನು ಕಾನೂನು ಪ್ರಕಾರ ಕ್ರಮ ತಗೋಬೇಕು ಅದನ್ನು ತಗೊಳ್ತಾ ಇದ್ದೀವಿ ಸಣ್ಣ ಪುಟ್ಟ ಏನು ಗಲಾಟೆಗಳಾಗ್ತವೆ ಇದೆ ನಶೆಯಲ್ಲಿ ಆದಂಥ ಗಲಾಟೆಗಳಂದರೆ ಯಾವುದಾದ್ರೂ ಹಿಂಗೆ ಉದ್ದೇಶ ಇಟ್ಕೊಂಡು ಪ್ರೀ ಪ್ಲ್ಯಾನ್ಡ್ ಆ ಥರ ಯಾವುದೂ ಇಲ್ಲ ಸೊ ಅಲ್ಲೇ ಕುಡಿದು ಅಲ್ಲೇ ಗಲಾ ಎರಡು ಗಲಾಟೆಗಳು ಕೂಡ ಅದೇ ಥರ ಆಗಿರುವಂಥದ್ದು ಸೊ ಆ ರೀತಿ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು ಅವರಿಗೆ ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೀವಿ ಏನೋ ನಿಮ್ಮಲ್ಲಿ ಆ ಥರ ಯಾರಾದರೂ ಕುಡಿದು ಗಲಾಟೆ ಮಾಡಿಕೊಂಡ್ರೆ ತಕ್ಷಣ ಪೊಲೀಸ್ ಇಲಾಖೆಗೆ ತಿಳಿಸ್ಬೇಕು ಮತ್ತು ಒನ್ ಒನ್ ಟೂಗೆ ಕರೆ ಮಾಡಬೇಕು ಐದು ನಿಮಿಷದಲ್ಲಿ ನಮ್ಮ ವೆಹಿಕಲ್ ಬಂದು ರೀಚ್ ಅನ್ನೋ ಮಾಹಿತಿಯನ್ನು ಕೂಡ ಅವ್ರಿಗೆ ನೀಡಿದೀವಿ ಇಲ್ಲ ಅದು ನಂಗೆ ಗೊತ್ತಿಲ್ಲ ಬಟ್ ನಾವು ವಿ ಅರೆಸ್ಟೆಡ್ ಎರಡು ಇಬ್ಬರೂ ಕೂಡ ಅದರಲ್ಲಿ ನಾವು ಅರೆಸ್ಟ್ ಮಾಡಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿದ್ದೀವಿ